ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಪ್ರತಿ ಸಾರಿ ಪ್ರತಿ ಸೀಸನಲ್ಲೂ ಕೂಡ ರಿಪೀಟ್ ಆಗ್ತಾ ಇರತ್ತೆ. ಪ್ರತಿ ಸೀಸನಲ್ಲೂ ಯಾರ್ದಾದ್ರೂ ಒಬ್ಬರದು ತಲೆಯನ್ನು ಬೋಳಿಸಲಾಗ್ತದೆ, ಗಂಡು ಮಕ್ಕಳದಪ್ಪ, ಹೆಣ್ಮಕ್ಳದಲ್ಲ. ಹಾಗಾಗಿ ಈ ಸರಿ ರಜತ್ ಅವರು ತಲೆಯನ್ನು ಬೋಳಿಸ್ಕೊಂಡಿದ್ದಾರೆ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ, ನಾನು ಈ ಹನ್ನೊಂದು ಸೀಸನ್ನಲ್ಲಿ ಹನ್ನೊಂದು ಸೀಸನ್ ನೋಡದೇ ಇರ್ಬೋದು. ಕಳೆದ ಸುಮಾರು ನಾಲ್ಕೈದು ಸೀಸನ್ ನಾನು ನೋಡಿದ್ದೀನಿ. ಪ್ರತಿ ಸೀಸನಲ್ಲೂ ಒಂದು ರಿಪೀಟ್ ಆಗುತ್ತೆ. ತಲೆಯನ್ನು ಯಾರು ಬೋಳಿಸ್ತಾರೋ ಅವರು ಆಲ್ಮೋಸ್ಟ್ ಫೈನಲ್ವರೆಗೂ ಬರ್ತಾರೆ, ಅಂದರೆ ಕೊನೆಯ ವಾರದವರೆಗೂ ಬರ್ತಾರೆ. ಹಾಗಾಗಿ ರಜತ್ ಅವರು ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ, ಫೈನಲ್ಗೆ ಬರ್ತಾರೆ. ಫೈನಲ್ಗೆ ಬರ್ತಾರೆ ಅಂತಂದರೆ ಫೈನಲ್ ಟಾಪ್ ಟು ಟಾಪ್ ತ್ರೀನಲ್ಲಿ ಇರ್ತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಕೊನೆಯ ವಾರದವರೆಗೂ ಬರ್ತಾರೆ, ಸ್ಟೇಜ್ ಮೇಲೆ ಬರ್ತಾರೆ, ಅದಂತೂ ಗ್ಯಾರಂಟಿ. ಅದರ ಜೊತೆಗೆ ರಜತ್ ಅವರು ಪರವಾಗಿಲ್ಲ, ಒಂದಷ್ಟು ಚೆನ್ನಾಗೂ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ರಜತ್ ಅವರು ಕೊನೆಯ ವಾರದವರೆಗೂ ಇದ್ದೇ ಇರ್ತಾರೆ. ನೋಡಿ, ಅಲ್ಲಿ ಬಂದಿರೋರೆಲ್ಲ ಕಲಾವಿದರು. ಕಲಾವಿದರಿಗೆ ಏನೇನು ಕಮಿಟ್ಮೆಂಟ್ಗಳು ಇರುತ್ತೆ, ಸುಮಾರು ಪ್ರಾಜೆಕ್ಟ್ಗಳು ಇರುತ್ತೆ. ಹಂಗಿರುವಾಗ ಅವರಿಗೆ ತಲೆಯನ್ನು ಬೋಳಿಸ್ಬಿಟ್ಟು ಮುಂದಿನ ವಾರನೋ ಅದ್ರ ಮುಂದಿನ ವಾರನೋ ಆಚೆ ಕಳಿಸ್ಬಿಟ್ರೆ ಪಾಪ ಅವರ ಜೀವನದ ಗತಿ ಏನಲ್ವಾ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ವಾರಗಳನ್ನ ಅವ್ರು ಚೆನ್ನಾಗಿ ಆಡದೇ ಇದ್ರು ಕೂಡ ತಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಒಂಚೂರು ಕೂದಲು ಬರಲಿ, ಅವರು ಮುಂದಿನ ಪ್ರಾಜೆಕ್ಟ್ಗಳಿಗೆ ರೆಡಿ ಆಗಲಿ, ಮುಂದಿನ ಸೀರಿಯಲ್ಲಿಗೋ ಸಿನಿಮಾಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ರೆಡಿ ಆಗಲಿ ಅನ್ನೋ ಕಾರಣಕ್ಕೆ ಮನೆ ಒಳಗಡೆನೇ ಬಿಟ್ಟು ಒಂದಷ್ಟು ದಿನ ತಳ್ತಾರೆ. ಬಟ್ ರಜತ್ ಅವ್ರ ವಿಚಾರದಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಸೀಸನ್ನಲ್ಲೂ ಕೂಡ ಇದು ರಿಪೀಟ್ ಆಗಿರೋದ್ರಿಂದ ಈ ಸಾರಿನೂ ಕೂಡ ರಿಪೀಟ್ ಆಗುತ್ತೆ. ರಜತ್ ಅವರು ಸ್ಟಾರ್ಟಿಂಗ್ ಕೆಲವೊಂದು ಎರಡು ಮೂರು ದಿನ ಅಥವಾ ಒಂದು ವಾರ ನನಗೇನು ಇಷ್ಟ ಆಗಿರಲಿಲ್ಲ, ಸ್ವಲ್ಪ ಓವರಾಗಿ ಆಡ್ತಾನೆ ಮನುಷ್ಯ ಅಂತಾನೆ ಅನ್ನಿಸ್ತಾ ಇತ್ತು. ಬಟ್ ಇತ್ತೀಚೆಗೆ ಪರವಾಗಿಲ್ಲ, ಸ್ವಲ್ಪ ಎಂಟರ್ಟೈನ್ ಮಾಡ್ತಾವ್ರೆ. ಅದ್ರ ಜೊತೆಗೆ ರಜತ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಹೊರಗಡೆ ಕುಂತು ನೋಡಿದ್ದಾರೆ ಬಿಗ್ ಬಾಸ್ ಅನ್ನ. ಹಾಗಾಗಿ ಇದರಲ್ಲಿ ಯಾರು ಮೂಡ್ ಚೆನ್ನಾಗಿದೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ನಾನು ಯಾರ ಜೊತೆ ಸೇರ್ಕೊಂಡ್ರೆ ಚೆನ್ನಾಗಿರತ್ತೆ, ಯಾರನ್ನ ಟಾರ್ಗೆಟ್ ಮಾಡಿದ್ರೆ ಚೆನ್ನಾಗಿರತ್ತೆ, ಅದರ ಜೊತೆಗೆ ನಾನು ಏನನ್ನ ಕೊಟ್ಟರೆ ಅದು ಎಂಟರ್ಟೈನ್ ಆಗುತ್ತೆ ಅನ್ನೋ ವಿಚಾರ ಚೆನ್ನಾಗಿ ಗೊತ್ತಿದೆ. ಅದ್ರ ಜೊತೆಗೆ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಅವರು ಆಟ ಆಡಿರೋದ್ರಿಂದ ಎಲ್ಲ ರಿಯಾಲಿಟಿ ಶೋಗಳು ಹೆಂಗೆ ವರ್ಕ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅವರಿಗಿದೆ. ನನ್ನ ಪ್ರಕಾರ ಅವರಿಗೆ ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ಪ್ಲಸ್ ಆಗಿರೋದು ಯಾವ್ದಪ್ಪ ಅಂತಂದರೆ ಬಿಗ್ ಬಾಸನ್ನು ಹೊರಗಡೆ ಕುಂತು ನೋಡಿರೋದು ಈ ಸೀಸನನ್ನು. ರಜತ್ ಅವರು ಶೋಭಾ ಅವರು ಇಬ್ಬರು ಕೂಡ ಒಟ್ಟಿಗೆ ಮನೆಗೆ ಬಂದಾಗ ನನಗೆ ಅನ್ನಿಸ್ತಾ ಇತ್ತು, ನನಗೆ ರಜತ್ ಅವ್ರ ಬಗ್ಗೆ ನನ್ನ ನನಗೆ ಈ ಹಿಂದೆ ರಜತ್ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ, ನಾನು ಅವರ ಯಾವುದೇ ಶೋನ ನೋಡದೇ ಇರೋದ್ರಿಂದ ರಜತ್ ಅವ್ರದ್ದು ಏನು ಆಟ ಆಡ್ತಾರೋ ಏನು ಅಂತಲೇ ಅನ್ನಿಸ್ತಾ ಇತ್ತು. ಅದರ ಜೊತೆಗೆ ಶೋಭಾ ಅವರು ಈ ಹಿಂದಿನ ಬಿಗ್ ಬಾಸಲ್ಲಿ ಯಾವ ಥರ ಆಟ ಆಡಿದ್ದಾರೆ ಅನ್ನೋ ಒಂದು ಅಲ್ಲಿ ತೋರಿಸಿದ್ರು ಸೀಸನಲ್ಲಿ. ಹಾಗಾಗಿ ಶೋಭಾ ಅವ್ರ ಮೇಲೆ ಒಂದಷ್ಟು ಹೋಪ್ ಇತ್ತು. ಬಟ್ ಅದು ಉಲ್ಟಾ ಆಗೋಯ್ತು. ರಜತ್ ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಶೋಭಾ ಅವರು ಆಚೆ ಹೋದರು. ಹಿಂಗೆ ಬಿಗ್ ಬಾಸಲ್ಲಿ ಏನೇನೆಲ್ಲ ಆಗ್ತಾ ಇರುತ್ತೆ, ಯಾವುದಕ್ಕೂ ಕೂಡ ಗ್ಯಾರಂಟಿ ಎಲ್ಲೂ ಇರೋದಿಲ್ಲ. ಬಟ್ ರಜತ್ ಅವರು ಫಸ್ಟಿಂದ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ತ್ರಿವಿಕ್ರಮ್ ಅವರ ಸರಿಸಾಟಿಯಲ್ಲಿ ನಿಲ್ಲುವಂಥವ್ರು ಅವರು. ಬಟ್ ತ್ರಿವಿಕ್ರಮ್ ಅವರು ನನಗೇನು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಕೆಲವೊಂದು ಚೆನ್ನಾಗಿ ಆಡ್ತಾರೆ, ಟಾಪಲ್ಲಿದ್ದಾರೆ, ಯಾರು ಕೂಡ ಅವ್ರನ್ನ ನಾಮಿನೇಟ್ ಕೂಡ ಮಾಡೋಕ್ಕೆ ಹಿಂಜರಿತಾರೆ, ಹೆದರ್ತಾರೆ. ಹಂಗಿರುವಾಗ ಸ್ವಲ್ಪ ತ್ರಿವಿಕ್ರಮ್ ಅವರಿಗೆ ಪೈಪೋಟಿ ಕೊಡೋಕ್ಕೆ ರಜತ್ ಅವ್ರಿಗೆ ಬಂದಿರೋದಂತೂ ಸತ್ಯ. ಹಾಗಾಗಿ ಚೆನ್ನಾಗಿ ಆಟ ಆಡ್ತಾರೆ ಅನ್ನೋ ಹೋಪ್ ಇದೆ ರಜತ್ ಅವರು. ಅದ್ರ ಜೊತೆಗೆ ತಲೆ ಒಂದು ಬೋಳ್ಸಿರೋದ್ರಿಂದ ಬಿಗ್ ಬಾಸಲ್ಲಿ ಕೊನೆಯವರೆಗೂ, ಕೊನೆಯ ವಾರದವರೆಗೂ ಉಳ್ಕೊಳ್ತಾರೆ. ಇದಂತೂ ಸತ್ಯ ಸತ್ಯ ಸತ್ಯ. ಮತ್ತೆ ತೆಗೆದುಬಿಟ್ರೆ ನನಗೆ ಬಂದು ಕೇಳಬೇಡ್ರಪ್ಪ, ನಾನು ನೋಡಿದ ಪ್ರಕಾರ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.